ಡಿಯರ್ ಸ್ಟೂಡೆಂಟ್ಸ್, ಹದಿನೆಂಟನೇ ಪ್ರಶ್ನೆಯನ್ನ ಗಮನಿಸಿ. Sine thirty degree plus cos sixty degree minus tan forty five ಡಿಗ್ರಿಯ ಬೆಲೆಯು. ಇಲ್ಲಿ ಸೈನ್ ಥರ್ಟಿ ಡಿಗ್ರಿ ಏನಾಗುತ್ತೆ ಹೇಳಿ? One by two plus cos sixty degree one by two minus tan forty five degree ಏನಾಗುತ್ತೆ? ಒನ್ ಆಗುತ್ತೆ. So one by two plus one by two ಏನಾಗುತ್ತೆ? Two by two minus one. So ಎರಡು ಒಂದ್ಲೆ ಎರಡು ಒಂದ್ಲೆ. ಸೊ ಒನ್ ಮೈನಸ್ ಒನ್ ಏನಾಗುತ್ತೆ ಮಕ್ಕಳೇ? ಝೀರೋ ಆಗುತ್ತೆ. ಸೊ ಇಲ್ಲಿ sine thirty degree plus cos sixty degree minus tan forty five degree ಏನಾಗುತ್ತೆ? ಝೀರೋ. ಎ ಸರಿಯಾದ ಉತ್ತರ.